ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮಂತ್ರಾಲಯಕ್ಕೆ ಹೋಗೋಕ್ಕೆ ಸಡನ್ಲಿ ಪ್ಲ್ಯಾನ್ ಆಯಿತು. ಅದಕ್ಕೆ ಬಿಡದಿನಲ್ಲಿ ಟ್ರೈನ್ಗೋಸ್ಕರ ವೇಟ್ ಮಾಡ್ತಿದ್ವಿ. ನಾವು ಯಶವಂತಪುರಕ್ಕೆ ಹೋಗಬೇಕಿತ್ತು. ಬಸ್ ಬೇಗ ಬಂದಿದ್ದರಿಂದ ಊರಿಂದ ಅದಕ್ಕೆ ಇಲ್ಲೇ ವೇಟ್ ಮಾಡ್ತಾಯಿದ್ದೀವಿ ಬಿಡದಿ ರೈಲ್ವೆ ಸ್ಟೇಷನಲ್ಲಿ. ನನ್ನ ಮಕ್ಳಿಗಂತೂ ತುಂಬ ಇಷ್ಟ ಟ್ರೈನು ಅಂದರೆ. ಟ್ರೈನು ಅಂದರೆ ಎಷ್ಟು ದೂರ ಬೇಕಾದರೂ ಹೋಗ್ತಾರೆ. ಸ್ವಲ್ಪ ಹೊತ್ತು ಟೈಮ್ ಟ್ರೈನೆಲ್ಲ ನೋಡ್ಕೊಂಡು ಅವ್ರು ಇರಲಿ ಅಂದ್ಬಿಟ್ಟು ಕರ್ಕೊಂಬಂದಿದ್ದು. ನಾವು ಇಷ್ಟು ಜನ ಹೋಗ್ತಿದ್ವಿ ನೋಡಿ. ನಮ್ಮ ಯಜಮಾನ್ರು, ನನ್ನ ತಮ್ಮ, ನನ್ನಿಬ್ಬರು ಮಕ್ಕಳು, ನಾನು ಮತ್ತು ನಮ್ಮ ನಮ್ಮ ಮಾವನ ಮಗ ಒಬ್ಬ, ಇಷ್ಟು ಜನ ಹೋಗ್ತಿದ್ವಿ. ಇನ್ನೂ ಟ್ರೈನ್ ಯಾವುದು ಬಂದಿಲ್ಲ, ಬರುತ್ತೆ. ಚನ್ನಪಟ್ಟಣ ಅರಸೀಕೆರೆ ಟ್ರೈನ್ ಬರುತ್ತೆ. ಅದರಲ್ಲಿ ಹೋಗಿ ನಾವು ಯಶವಂತಪುರ ತಲುಪಬೇಕು. ಅಲ್ಲಿ ಯಶವಂತಪುರದಿಂದ ಮಂತ್ರಾಲಯಕ್ಕೆ ಟ್ರೈನ್ ಬುಕ್ ಮಾಡಿದ್ದೀವಿ. ಆ ಟ್ರೈನ್ಗೆ ಹೋಗಬೇಕು. ನೋಡಿ, ಇದು ಬಿಡದಿ ರೈಲ್ವೆ ಸ್ಟೇಷನ್ನು. ಟ್ರೈನ್ ಹೋಗ್ತಾ ಇದೆ. ಆ್ಯಕ್ಚುಲಿ ನಾವು ಇನ್ನೊಂದು ಟ್ರೈನ್ ಬರುತ್ತೆ, ಅದಕ್ಕೆ ಹತ್ಕೊಳ್ಳೋಣ ಅಂತ ಇದ್ದು, ಸ್ವಲ್ಪ ಬೇಗ ಹೋಗ್ಬೋದು ಅಂತ ಇದೇ ಟ್ರೈನ್ಗೆ ಹತ್ಕೊಂಡ್ವಿ. ಇದು ಚನ್ನಪಟ್ಟಣ ಅರಸೀಕೆರೆ ಟ್ರೈನು. ಈ ಟ್ರೈನೆಲ್ಲ ಹತ್ಕೊಂಡು ಕೂತಿದ್ದು. ಸೀಟಿತ್ತು, ಸೀಟ್ ಬೇಜಾನ್ ಸೀಟಿತ್ತು, ಕೂತಿದ್ದು. ನನ್ನ ಮಕ್ಕಳು ಎಲ್ಲಿ ಹೋದ್ರೂ ಬರೀ ಕಿಟಕಿ ಸೈಡೇ ಕೂತ್ಕೊತಾರೆ, ಆಚೆಗಡೆ ಎಲ್ಲ ನೋಡೋದಕ್ಕೆ. ಮತ್ತು ಮಂತ್ರಾಲಯ ಟ್ರಿಪ್ ಬಂದು ಊರಿಂದನೇ ರಿಸರ್ವೇಷನ್ ಸೂಪರ್, ಅದರಿಂದ ಮಂತ್ರಾಲಯಕ್ಕೆ ಹೋಗ್ತಿದ್ವಿ. ನೈಟು ಎಂಟು ಮುಕ್ಕಾಲ್ಗೆ ಟ್ರೈನ್ ಇತ್ತು, ಮಂತ್ರಾಲಯಕ್ಕೆ ಟ್ರೈನ್ ಇದೆ. ಇದರಲ್ಲೂ ನಮ್ಮದು train reservation ticket seat number ಎಲ್ಲ ಹುಡುಕ್ಬೇಕಲ್ಲ, ಸ್ವಲ್ಪ ಲೇಟ್ ಆಯಿತು ಎಲ್ಲ ಹುಡುಕೋ ಅಷ್ಟರಲ್ಲಿ. ನಮ್ಮ ಫ್ಯಾಮಿಲಿಯಿಂದ ಒಂದು ತರ್ಟಿ ಮೆಂಬರ್ಸ್ ಹೋಗ್ತಿದ್ದೋ. ಇನ್ನೂ ಸ್ವಲ್ಪ ಜನ ಬಂದಿರಲಿಲ್ಲ. ಟ್ರೈನ್ ತುಂಬ ಬೇಗ ಬಂದಿತ್ತು, ಒಂದು ಅರ್ಧ ಗಂಟೆ ನಿಲ್ಲಿಸಿತ್ತು ಟ್ರೈನು. ನಮ್ಮದು ಯಾವ ಬೋಗಿ ಅಂತ ಹುಡುಕ್ತಾ ಇದ್ವಿ. ಆ್ಯಕ್ಚುಲಿ ಎಲ್ಲರೂ ಒಂದೇ ಬೋಗಿನಲ್ಲಿ ಬುಕ್ ಆಗಿತ್ತು ಸೀಟು, ಅದೊಂದು ಖುಷಿ. ತುಂಬ ಮಳೆ ಇತ್ತು ಬೆಂಗಳೂರಲ್ಲಂತೂ, ತುಂಬ ಮಳೆ ನಾವು ಹೋದಾಗ.
ಹ್ಞೂ ಕಡೆಗೂ ನಮ್ಮದು ಸಿಕ್ತು, ನಮ್ಮ ಬೋಗಿ ಯಾವುದು ಅಂತ ಸಿಕ್ತು. ಎಲ್ಲರದು ಸ್ಲೀಪಿಂಗ್ ಕೋಚು. ನೈಟೆಲ್ಲ ಜರ್ನಿ ಮಾಡಬೇಕು ಫ್ರೆಂಡ್ಸ್. ನೈಟೆಲ್ಲ ಸ್ಲೀಪಿಂಗ್ ಕೋಚ್ ಸೀಟ್ಗಳಿರುತ್ತೆ, ಆರಾಮಾಗಿ ಮಲ್ಕೊಂಡು ಹೋಗ್ಬೋದು. ಸೀಟ್ಗಳನ್ನ ನಂಬರ್ಗಳನ್ನೆಲ್ಲ ನೋಡ್ತಿದ್ದಾರೆ. ಕಡೆಗೂ ಸೀಟ್ಗಳು ಸಿಕ್ತು ಎಲ್ಲರಿಗೂ. ನಾನು ಮೇಲೋಗಿ ಮಲ್ಕೊಂಡಿದ್ದೆ. ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಫ್ರೆಂಡ್ಸ್. ಇವ್ರು ನಮ್ಮ ಮನೆಯವ್ರ ತಂಗಿ, ಇವ್ರು ಅವ್ರ ಅಕ್ಕ, ಮತ್ತು ಇವ್ರು ನಮ್ಮ ಮನೆಯವರು, ಮತ್ತು ಇವರು ನಮ್ಮ ಅವರ ಅಕ್ಕನ ಮಗ. ನಮ್ಮ ಫ್ಯಾಮಿಲಿ ಮತ್ತು ಅವ್ರ ಅಕ್ಕ ತಂಗಿಯರೆಲ್ಲ ಒಂದು ಐದು ಜನ ಅಕ್ಕ ತಂಗಿಯರು, ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸೇರಿ ಒಂದು ತರ್ಟಿ ಮೆಂಬರ್ಸ್ ಆಗಿದ್ವಿ. ಇಷ್ಟು ಜನನು ಮಂತ್ರಾಲಯಕ್ಕೆ ಹೋಗಿ ಬುಕ್ ಆಗಿದ್ವಿ. ನಾವು ಒಬ್ಬೊಬ್ಬರೇ ಎಲ್ಲೂ ಹೋಗಲ್ಲ, ಪೂರ್ತಿ ಫ್ಯಾಮಿಲಿನೇ ಫ್ರೆಂಡ್ಸ್ ಹೋಗೋದು. ನಾವು ಯಾವ ಎಲ್ಲೋದ್ರೂ, ಯಾವುದೇ ಟ್ರಿಪ್ ಹೋಗಲಿ, ದೇವಸ್ಥಾನಕ್ಕೆ ಹೋಗಲಿ, ಎಲ್ಲೋದ್ರೂ ನಮ್ಮ ಮನೆಯವರು ಅಂತ ನಾವು ಹೋಗಲ್ಲ, ಎಲ್ಲ ಫ್ಯಾಮಿಲಿನೇ ಕರ್ಕೊಂಡೇ ಹೋಗೋದು. ಮಕ್ಳುಗಳೇ ಒಂದು ಒಂಬತ್ತು ಜನ ಮಕ್ಕಳಿದ್ರು ಫ್ರೆಂಡ್ಸ್, ಎಳೆ ಮಕ್ಳುಗಳು. ಅದರಲ್ಲಿ ಚಿಕ್ಕ ಚಿಕ್ಕ ಎಳೆ ಮಕ್ಕಳು ಮೂರು ಜನ ಇದ್ದರು. ನೋಡಿ ಇವರೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸು. ಇವರೇ ನಮ್ಮನ್ನು ಕರ್ಕೊಂಡು ಹೋಗ್ತಿರೋದು ಮಂತ್ರಾಲಯಕ್ಕೆ. ಇವ್ರ ಮಗಳಿಗೇನೆ ತುಲಾಭಾರ ಸೇವೆ ಹರಕೆ ಇರೋದು. ಇವರು ನಮ್ಮ ಮನೆಯವ್ರ ಅಕ್ಕನ ಸೊಸೆ, ಇವ್ರ ತಂಗಿ. ಮತ್ತು ನೋಡಿ ಟ್ರೈನ್ ರೈಲ್ವೆ ಇನ್ಸ್ಪೆಕ್ಟ್ರ್ ಬಂದಿದ್ದಾರೆ, ಅವರೆಲ್ಲ ವಿಚಾರಿಸಿದ್ದಾರೆ ಎಲ್ಲರಿಗೂ ಸೀಟ್ ಸಿಕ್ಕಿದೆಯಾ ಏನು ಅಂತ. ಸರ್ ಆ ಹೇಳಿ ಅಂತ ಅಂದರೆ ಅವರು ಸುಮ್ಮನೆ ಸ್ಮೈಲ್ ಮಾಡ್ಕೊಂಡು ಹೋದರು. ಮತ್ತು ಊಟ ಎಲ್ಲ ಮನೆಯಿಂದಲೇ ಮಾಡ್ಕೊಂಡು ತೊಗೊಂಬಂದಿದ್ರು. ಅನ್ನ ಸಾಂಬಾರು ಚಪಾತಿ ಎಲ್ಲ ತಂದಿದ್ವಿ ನೈಟ್ಗೆ. ಎಲ್ಲರೂ ಟ್ರೈನಲ್ಲಿ ಒಂದು ಹತ್ರ ಕುತ್ಕೊಂಡು ಊಟ ಎಲ್ಲ ಮಾಡಿದ್ವಿ. ಟ್ರೈನ್ ಹೋಗ್ಬೇಕಾದ್ರೇ ಆರಾಮಾಗಿ ತಿಂದ್ವಿ ಟ್ರೈನ್ ಒಳಗೇ. ಊಟ ನೀರು ಎಲ್ಲ ತಂದ್ಬಿಟ್ಟಿದ್ದು. ಎಲ್ಲಾದರೂ ಜರ್ನಿ ಮಾಡಬೇಕಾದ್ರೆ ಫ್ರೆಂಡ್ಸ್ ಏನಾದ್ರು ತಿಂಡಿ ಊಟ ಎಲ್ಲ ತಂದ್ಬಿಡಬೇಕು. ಟ್ರೈನಲ್ಲೆಲ್ಲ ತಗೊಂಡು ತಿನ್ನೋಕ್ಕಾಗಲ್ಲ, ಅಷ್ಟೊಂದು ದುಡ್ಡುಗಳು ಕೊಟ್ಟು. ಅದರ ಫುಡ್ಡೂ ಅಷ್ಟು ಹೆಲ್ದಿ ಅಲ್ಲ ಹೊರ್ಗಡೆ ಫುಡ್ಡು. ಮತ್ತು ಸ್ವಲ್ಪ ಹೂವು ತಂದಿದ್ದರು, ಹೂವನ್ನೆಲ್ಲ ಟ್ರೈನಲ್ಲಿ ಕಟ್ಕೊಂಡು ಕೂತಿದ್ದು. ಎಲೆ ಅಡಿಕೆ ಎಲ್ಲ ತಂದಿದ್ದರು. ಆಂಟಿದಿರೆಲ್ಲ ಎಲೆ ಅಡಿಕೆ ಹಾಕ್ತಾರಲ್ವ. ಇವ್ರು ನೋಡಿ ನಮ್ಮ ಯಜಮಾನ್ರಿಲ್ವ, ಅವ್ರ ಅಕ್ಕನ ಗಂಡ. ಎಲ್ಲರಿಗೂ ಬಾಳೆಹಣ್ಣು ನಾನೇ ತೊಗೊಂಡೋಗಿದ್ದೆ, ಮನೇಲಿತ್ತು ಬಾಳೆಹಣ್ಣು. ಎಲ್ರಿಗೂ ವೇಸ್ಟ್ ಆಗುತ್ತೆ ತಗೊಳ್ಳಮ್ಮ ಬಾಳೆಹಣ್ಣು ಅಂತ ಕೊಡ್ತಿದ್ರು. ಹಾಯ್ ಮಾಡ್ತಿದ್ದಾರೆ ನೋಡಿ ನಮ್ಮ ಅಂಕಲ್ ಇವರು.
ಇನ್ನೂ ಊಟ ಮಾಡೋರು ಮಾಡ್ತಾನೆ ಇದ್ದಾರೆ. ತುಂಬ ಚೆನ್ನಾಗಿತ್ತು ಜರ್ನಿ ಅಂತೂ, ನಮಗೆ ತುಂಬ ಖುಷಿ ಕೊಡ್ತು. ನೀವು ಈ ಥರ ರಿಸರ್ವೇಷನ್ ಸೀಟಲ್ಲಿ ಬುಕ್ ಮಾಡ್ಕೊಂಡು ಹೋಗಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಎಲ್ಲ ಹೋದರೆ, ನಾವು ನಾವು ನಮ್ಮ ಮನೆಯವರಷ್ಟೇ ನಾವು ಹೋದ್ರೆ ಅಷ್ಟು ಚೆನ್ನಾಗಿರಲ್ಲ. ಫ್ಯಾಮಿಲಿ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಕಾಮಿಡಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಮಂತ್ರಾಲಯ ರೀಚ್ ಆದ್ವಿ ನಾವು. ನೈಟೇ ಹೋದ್ವಿ. ನೈಟ್ ಹೋಗಿ ಅಲ್ಲಿ ರೂಮ್ ಬುಕ್ ಮಾಡ್ಕೊಂಡಿದ್ವಿ. ರೂಮಲ್ಲಿ ಸ್ಟೇ ಆಗಿ ಮತ್ತು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ದ ದೇವ್ರ ದರ್ಶನಕ್ಕೆ ಹೋದ್ವಿ. ತುಂಬ ವಿಶಾಲವಾಗಿದೆ ದೇವಸ್ಥಾನ ಅಂತೂ. ಅಲ್ಲಿನ ಚಿತ್ರಕಲೆಗಳು ನೋಡೋಕ್ಕಂತೂ ಕಣ್ಣೇ ಸಾಲದು, ಅಷ್ಟು ಚೆನ್ನಾಗಿದೆ ನೋಡಿ. ತುಂಬ ಬಿಸಿಲು ಫ್ರೆಂಡ್ಸ್ ಇಲ್ಲಿ.